ಜಯತೆ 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 ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ. ಜಯತೆ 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 ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಸತ್ಯಮೇವ ಜಯತೆ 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 ಜಯತೆ.
ವೀಕ್ಷಕರೇ, ಮೈಸೂರಿನ ಅರಮನೆಯಲ್ಲಿ ಹಗರಣ ಇಲ್ಲ. ಕೆಲವು ಮಾತುಗಳು ಕೇವಲ ಬಣಬಣ. ಇಲ್ಲಿ ಉತ್ತಮ ಅಧಿಕಾರಿಗಳಿದ್ದಾರೆ, ಉತ್ತಮವಾದ ಆಡಳಿತವಿದೆ. ಕೆಲವರು ಹಿಂದೆ ಪಿತೂರಿ ಮಾಡ್ತಾ ಇದ್ದಾರೆ. ಇದು ಎಲ್ಲ ಚಿತ್ರಣವನ್ನ, ಪೂರ್ಣ ಸತ್ಯವನ್ನ ತೋರಿಸ್ಲಿಕ್ಕೆ ಗರುಡ ಬಂದಿದೆ. ಗರುಡ ನೋಟದಲ್ಲಿ ಎರಡು ಭಾಗಗಳಲ್ಲಿ ನೀವು ಕಂಡು ಕೇಳಿರದ ಅದ್ಭುತವಾದ ಆಡಳಿತವನ್ನ, ಅವರ ಮಾತುಗಳನ್ನ, ಹಾಗೆ ಕೆಲವು ಸತ್ಯಗಳನ್ನ, ಮಿಥ್ಯಗಳನ್ನ ಎಲ್ಲವನ್ನ ನಿಮಗೆ ತೋರಿಸ್ತೀವಿ, ಬನ್ನಿ.
ವಿಶ್ವವಿಖ್ಯಾತ ಮೈಸೂರು ಅರಮನೆ ಅಂತ ಹೇಳಿದ್ರೆ ಇದು ದೇವಾನು ದೇವತೆಗಳು ವಾಸಿಸುವ ಸ್ಥಳ. ಇದನ್ನ ನನಗೆ ಮಹಾರಾಜರು ಹೇಳಿದ್ದು. ನನಗೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಹೇಳೋರು, ರಾಜನರ್ತಕಿ ನೃತ್ಯ ಮಾಡ್ತಾ ಇರ್ತಾರೆ, ಅವ್ರಿಗೆ ನಾವು ಮನಸಾರ ಇಷ್ಟಪಟ್ಟು ನಾವು ಏನಾದ್ರು ಕೊಟ್ಟರೆ ಅದು ಒಗ್ಗುತ್ತೆ. ಅದನ್ನ ಬಿಟ್ಟು ಇಲ್ಲಿ ನ- ಮಹಾರಾಜ ಆ ಕಡೆ ತಿರ್ಕೊಂಡಿದ್ದಾರೆ, ಎಗನೆಸ್ಟ್ the law ಏನಾದ್ರು ಚೇರ್ ಎತ್ಕೊಂಡು ಹೋದ್ರೆ ಅವ್ರು ಆಕ್ಸಿಡೆಂಟ್ ಆಗಿ ಹೋಗ್ಬಿಡ್ತಾರೆ ಅಂತ. ಈ ಈ ತತ್ವ, ಈ ಪಾಲಿಸಿಗಳನ್ನ ನಾನು ಪಾಲ ಫಾಲೋ ಮಾಡ್ಕೊಂಡು ಬಂದವನಿಗೆ ನಾನು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನಾನು ಪೋಸ್ಟ್ ಆಗಿ ಬಂದಾಗ ಇಲ್ಲಿ ಬಂದು ನೋಡಿದೆ, ಅರಮನೆ ಅರಮನೆಯಲ್ಲಿ ಏನಂತ ಹೇಳಿದ್ರೆ ಆದಾಯನೇ ಇಲ್ಲ. It's a board headed by our honourable chief secretary. D C was the executive officer and law secretary ಅವರು ಇರ್ತಾರೆ. ಪ್ರತಿಯೊಂದಕ್ಕೂ ಇಲ್ಲಿ ಕಾನೂನು, ನಿಯಮ, ಕಟ್ಲೆ ಅಂತ ಇರ್ತವೆ. ಇದು ನಾನು I am not the highest officer, I am a subordinate officer. What are all the decisions will be taken by the board, ಅದನ್ನ ಡಿ ಸಿ ಅವರು ಎಕ್ಸಿಕ್ಯೂಟ್ ಮಾಡ್ತಾರೆ. ಅದನ್ನ ನಾನು ಮಾನಿಟರ್ ಮಾಡೋದು ಒಂದು ನನ್ನ ಡ್ಯೂಟಿ ಇದೆ.
ಐವತ್ಮೂರು ಲಕ್ಷ ಸರ್ವಿಸ್ ಟ್ಯಾಕ್ಸ್ನ ಅವ್ರು ಉಳಿಸ್ಕೊಂಡಿದ್ರು. ಅವ್ರ ಪೇಮೆಂಟ್ನ ಮಾನ್ಯ ಮುಖ್ಯ ಕಾರ್ಯದರ್ಶಿಯವರು ಮತ್ತು ಅಂದಿನ ಜಿಲ್ಲಾಧಿಕಾರಿಗಳ ಕಡತದಲ್ಲಿ ಸಹಿ ಪಡೆದು ಅವ್ರ ಪೇಮೆಂಟ್ ಅನ್ನ ಸ್ಟಾಪ್ ಮಾಡಿ ಸರ್ವಿಸ್ ಟ್ಯಾಕ್ಸ್ ಐವತ್ಮೂರು ಲಕ್ಷ ರೂಪಾಯಿ ಕಟ್ಟಿ, ನಾವು ಅವ್ರಿಗೆ ನೀವು ಯಾರಿಗೆ ಸರ್ವಿಸ್ ಕೊಡ್ತೀರಾ ಅವ್ರಿಗೆ ಮಾತ್ರ ತಗೊಳ್ಳಿ, ಅರಮನೆಗೆ ಭೇಟಿ ಮಾಡಕ್ ಬರೋರದ್ದೆಲ್ಲಾರ್ದು ಫೀಸು ನಿಮ್ಗೆ ಟ್ರಾನ್ಸ್ಫರ್ ಮಾಡಕ್ ಆಗೋದಿಲ್ಲ ಅಂತೇಳಿ ನಾವು ಪಾಲಿಸಿ ತಂದು ಅವತ್ತಿಂದ ಶುರುವಾಯ್ತು ನೋಡಿ. ವ್ಯಾನ್ಗಳು, ಬಸ್ಗಳಲ್ಲಿ ಹೋಗೋದು, ನಮ್ಮನ್ನ ಚೇಂಜ್ ಮಾಡಿಸ್ತೀವಿ ಅಂತ ಹೇಳೋದು, ಪಾಪ ಚೇಂಜ್ ಮಾಡಿಸ್ತೀವಿ ಅಂತ ಬಹಳ ಹೋರಾಟ ಮಾಡಿದ್ರು. ಇಲ್ಲ ತೆಗ್ಸೇ ಬಿಡ್ತೀವಿ ಅಂತ ಹೇಳಿ ವ್ಯಾನ್ಗಳಲ್ಲಿ, ಬಸ್ಗಳಲ್ಲಿ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡ್ತಿದ್ದಂತ ಹಿಂದಿನ ಒಬ್ಬರು ಡೆಪ್ಟಿ ಡೈರೆಕ್ಟ್ರು ಇಲ್ಲಿಂದ ನಿವೃತ್ತಿ ಆದ್ಮೇಲೆ ಆ ಕಂಪನಿಗೆ ಚೀಫ್ ಆಫೀಸರ್ ಆಗಿ ಎಲೆಕ್ಟ್ ಆಗ್ತಾರೆ. ಅವರು ಅಲ್ಲಿ ಕೆಲಸ ಮಾಡ್ತಾರೆ. ಇವತ್ತಿಗೂ ಕೂಡ palace was situated in Mysore, both the parties signed in Mysore, any legal complication Delhi court ಅಂತೆ. ನಂಗೆ ಹಿಂದಿನ ಚೀಫ್ ಸೆಕ್ರೆಟರಿ ರೇಕ್ಸ್ ಅವರು ಸದ್ಯ ಸೌತ್ ಆಫ್ರಿಕಾ ಹಾಕ್ಲಿಲ್ವಲ್ಲ, ಇದರಲ್ಲಿ ಸೌತ್ ಆಫ್ರಿಕಾ ಹೋಗ್ಬೇಕಾಗುತ್ತೆ ಅಂತ ಈ ಈ ತರ ಮಾಡ್ತಾ ಇರ್ತಾರೆ. ಇದ್ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಏಮು ಒಂದೇನೆ, ಅರಮನೆ ಮಂಡಳಿ ಹೆಸರಲ್ಲಿ ನಿತ್ಯ ನಾವು ಡೆಪಾಸಿಟ್ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ. ಯಾರು ಮಾಡದೇ ಇರೋ ಕೆಲಸ ನಾನು ಇನ್ನೂ ಒಂದು ಸಲ ಹೇಳ್ತೀನಿ, ಹಿಂದೆ ಇಲ್ಲಿ ಕೆಲಸ ಮಾಡಿದಂತ ಅಧಿಕಾರಿಗಳು ಜಮೀನುಗಳು, ಛತ್ರಗಳು ಎಲ್ಲವನ್ನ ಮಾಡೋದು, ಅದ್ರ ಬಗ್ಗೆ ತನಿಖೆ ಆಗ್ಬೇಕು.
ನಾವು ಬುಕ್ಸ್ ಮಾರಾಟ ಮಾಡ್ತಾ ಇರೋದು ಇದು ಪ್ರೈವೇಟು ಸರ್, ಅರಮನೆ ಮಂಡಳಿಯಿಂದ ಅಲ್ಲ. ಇದು ನಮ್ಮ ಅಕೌಂಟಿಗೆ ಬರುತ್ತೆ. ಇದು ಸ್ಕ್ಯಾನರ್ ಇದೆ ನಮ್ದು.
ಸರ್, ಇಲ್ಲಿ ಟೂ ರುಪೀಸ್ ಮೇಲೆ ನಾವು ತಗೊಳಕ್ ಆಗಲ್ಲ ಸರ್, ಯಾಕಂದ್ರೆ ಬೋರ್ಡ್ ಇದೆ. ಆ ಬೋರ್ಡ್ ಮುಂದೆ ನಾವೇನು ಮಾಡಕ್ ಆಗಲ್ಲ ಸರ್.
ವೆಹಿಕಲ್ ಬರುತ್ತೆ, ಫಿಫ್ಟಿ ರುಪೀಸ್ ಕೇಳ್ತೀವಿ, ಬಿಲ್ ಕೊಡ್ತೀವಿ. ಅಮೌಂಟ್ ಅವ್ರು ಏನು ಹಂಡ್ರೆಡ್ ಕೊಟ್ಟರೆ ಫಿಫ್ಟಿ ಚೇಂಜ್ ಕೊಡ್ತೀವಿ, ಹಂಡ್ರೆಡ್ ಏನು ಕೊಟ್ಟರೆ ಚೇಂಜ್ ವಾಪಸ್ ಕೊಡ್ತೀವಿ. ಬಿಲ್ ಕೊಟ್ಬಿಟ್ಟೆ ನಾವು ದುಡ್ಡು ಇಸ್ಕೊಳ್ಳೋದು. ಅದಕ್ಕೆ ನಾವು ಕಣ್ ತಪ್ಪಿಸಿ ಏನಾರ ಬೇರೆ ಮಾಡಬೇಕು ಅಂದರೆ ಸಿ ಸಿ ಟಿ ವಿ ಇದೆ, ಅಲ್ಲೂ ವಾಚ್ ಮಾಡ್ತಾ ಇರ್ತಾರೆ. ನಮ್ಗೆ ಇನ್ಫಾರ್ಮ್ ಮಾಡಿ ಇಲ್ಲ ಈ ಥರ ಆಯ್ತೈತೆ ಪ್ರಾಬ್ಲಮ್ ಅಂತ ಫೋನ್ ಮಾಡ್ತಾರೆ. ಅದರಿಂದ ಇಲ್ಲಿ ಯಾವುದೇ ಥರದ್ದು ಏನು ಗೋಲ್ಮಾಲ್ ಇಲ್ಲ. ಬಿಲ್ ಕೊಡ್ತೀವಿ, ಅಮೌಂಟ್ ಕೊಡ್ತೀವಿ, ಕಸ್ಟಮರ್ಗೆ ಕರೆಕ್ಟಾಗಿ ನಾವು ರೆಸ್ಪಾನ್ಸ್ ಮಾಡ್ತಾ ಇದೀವಿ ಸರ್.
ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ. ನಾನು ವಿಶೇಷ ಚೇತನ ಇದ್ದೀನಿ. ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಅರಮನೆಯಲ್ಲಿ ನನಗೆ ಅಂತ ಕೆಲಸ ಕೊಟ್ಟಿದ್ದಾರೆ. ನಾನು ಯಾವುದೇ ಯಾವುದೇ ತರವಾದ ಮೋಸ ಆಗಲಿ ಅಥವಾ ಏನು ಮಾಡಿಲ್ಲ. ಹಾಗೂ ಇಲ್ಲಿ ಯಾವುದೇ ತರ ಅವ್ಯವಹಾರಗಳು ನಡೀತಾ ಇಲ್ಲ. ನ್ಯಾಯವಾಗೇನೆ ನಾವು ಎರಡು ರೂಪಾಯಿ ತಗೊಳ್ತೀವಿ, ಅದೇ ರೀತಿ ಬಿಲ್ ಕೊಟ್ಟು ಅವರನ್ನ ಕಳಿಸ್ತೀವಿ.
ನಮ್ಮ ಹೆಸರು ಸಿದ್ದರಾಜು ಅಂತ. ಇಲ್ಲಿ ಪುರುಷ ಶೌಚಾಲಯಕ್ಕೆ ಇದು ಮಾಡ್ಕೊಳ್ಳೋದು. ನಾವು ಎರಡು ಎರಡು ರೂಪಾಯಿ ಮಾತ್ರ ತಗೊಳ್ಳೋದು ನಾವು ಇಲ್ಲಿ. ಅದು ಬಿಟ್ಟು ಅಂದ್ರೆ ಹ್ಯಾಂಡಿಕ್ಯಾಪು ಮತ್ತು ಇವ್ರು ಬರ್ತು ಅಂದ್ರೆ ನಾವು ಫ್ರೀಯಾಗಿ ಕಳಿಸ್ಬಿಡ್ತೀವಿ. ಅದು ಬಿಟ್ಟು ಇವರು ಥರ ಇದು ಮಾಡ್ಕೊಂಡು ಇದು ಮಾಡಲ್ಲ. ಒಬ್ಬೊಬ್ರಿಗೆ ಅವಸರ ಆಗ್ಬಿಟ್ಟಿರುತ್ತೆ, ಸಡನ್ನಾಗಿ ಹೊಂಟೋಗ್ಬಿಡ್ತಾರೆ, ಪುನಃ ಹತ್ತಿನ ಬರ್ತಾರೆ, ಸಡನ್ನಾಗಿ ಬಿಲ್ ಕೊಡಲ್ಲ ಅಂತ ಇದು ಮಾಡ್ತಾರೆ. ನಮ್ದಕ್ಕೂ ಅದಕ್ಕೆ ಏನೂ ಇಲ್ಲ. ಬೇಕಾದ್ರೆ ಇದ್ದ ಅಂದ್ರೆ ಚಾಮುಂಡೇಶ್ವರಿ ನೋಡ್ಕೊಳ್ಳಿ ಸರ್, ನಮ್ದೇನು ತಪ್ಪಿಲ್ಲ ಸರ್.
ಸರ್, ಇದು ಯಾವುದೇ duplicate bill sir, original bill with G S T ಬರುತ್ತೆ. ಸುಮ್ಮನೆ ಸುಳ್ಳು ಆಪಾದನೆ ಮಾಡ್ತಾರೆ. ಏನಾದ್ರು ಆ ಥರ ಇದ್ದರೆ ತಾಯಿ ಚಾಮುಂಡೇಶ್ವರಿ ನೋಡ್ಕೋತಾಳೆ. ನಮಗೂ ಈ ಥರ ಸುಳ್ಳು ಆಪಾದನೆಗಳು ಮಾಡಿದ್ರೆ ಮನ್ಸಿಗೆ ತುಂಬ ನೋವಾಗುತ್ತೆ. Original machine, original G S T ಎಲ್ಲ ಇರುತ್ತೆ. ಇದ್ರಲ್ಲಿ ಯಾವುದೇ ಥರ ಮೋಸ ಇಲ್ಲ. ಈ ಥರ ಮಾಡ್ತಾರೆ ಸರ್.
ಖಾಸಗಿದು ಇದು ಪ್ಯಾಲೇಸ್ ಇಂದಲ್ಲ, ಖಾಸಗಿದು ಫುಲ್ ಇದು ಬುಕ್ಸು. ಮತ್ತೆ ಫೋನ್ ಪೇ ಎಲ್ಲ ಅವ್ರ ಅಕೌಂಟ್ಗೆ ಹೋಗುತ್ತೆ. ನಮ್ದೇ ಫೋನ್ ಪೇ, ಆದ್ರೆ ಅವ್ರಿಗೆ ಅಕೌಂಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ.